ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿ ಕಡೆ ಹಾಗೆ ನಮ್ಮ ಮನೆಯಲ್ಲಿ ಗೌರಿ ಹಬ್ಬನ ಹೇಗೆ ಆಚರಿಸ್ತಾರೆ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ವಿಡಿಯೋ ಪೂರ್ತಿ ನೋಡೋದ್ರಿಂದ ನಿಮಗೆ ನಮ್ಮ ಸಂಪ್ರದಾಯ ಅರ್ಥ ಆಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡಿದ್ದೀವಿ. ನಂತರ ನಾವು ಗಂಗಾಮಾತೆಗೆ ಪೂಜೆ ಮಾಡೋ ಪದ್ಧತಿ ನಮ್ಮ ಮನೆಯಲ್ಲಿದೆ, ಹಾಗೆ ನಮ್ಮೂರಲ್ಲೂ ಕೂಡ ಮಾಡ್ತಾರೆ. ಅಂದರೆ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಬಾವಿ ಕಟ್ಟೆಗೆ ಹೋಗಿ ಎಲ್ಲ ನೀರನ್ನು ಸೇದ್ಕೊಂಡು ಎಲ್ಲರೂ ಕೂಡ ಬಿಂದಿಗೆಗಳನ್ನ ಇಟ್ಟು ಪೂಜೆ ಮಾಡಿಕೊಂಡು ಅಲ್ಲಿಂದ ನೀರನ್ನು ತಗೊಬರ್ತಾಯಿದ್ರು. ಬಟ್ ಕಾಲಕ್ರಮೇಣ ಬಾವಿಗಳೆಲ್ಲ ಕಡಿಮೆ ಆಯಿತು, ಮನೆಗೆ ಮುಂದಕ್ಕೆ ನೀರು ಬರೋ ಸ್ಟಾರ್ಟ್ ಆಯಿತು. ಅದೇ ಕಾರಣದಿಂದ ಈಗ ಮನೆ ಮುಂದೆ ಇರುವ ನಲ್ಲಿಗಳಿಗೆ ಪೂಜೆ ಮಾಡಿ ತಾಮ್ರದ ಬಿಂದಿಗೆ ಅಥವಾ ಕಂಚಿನ ಬಿಂದಿಗೆ, ನಮ್ಮ ಮನೆಗಳಲ್ಲಿ ಯಾವುದಿರುತ್ತೆ ಆ ಬಿಂದಿಗೆಗಳಿಗೆ ನೀರನ್ನು ಉಯಿಸಿ ಪೂಜೆ ಮಾಡುವ ಸಂಪ್ರದಾಯ ನಮ್ಮ ಮನೆಗಳಲ್ಲಿ ಈ ಕಾಲಕ್ರಮೇಣಕ್ಕೆ ರೂಢಿಯಾಗಿ ಬಂದಿದೆ. ಆ ಕಾಲದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ತಗೊಳ್ತಿದ್ರು. ಬಟ್ ಈಗ ಎಲ್ಲ ಸಪ್ರೇಟ್ ಆಗಿ ಆಗಿ ಒಬ್ಬೊಬ್ಬರೇ ಅವ್ರವ್ರ ಮನೆ ಹತ್ರನೇ ತಗೊಳ್ತಾರೆ. ಆದರೂ ಕೂಡ ಈ ಪದ್ಧತಿ ನಿಲ್ಲಿಸಿಲ್ಲ, ಈ ಪದ್ಧತಿ ಮುಂದೆನೂ ಕೂಡ ನೆರವೇರುತ್ತೆ. ಈಗ ಗಂಗೆ ಮಾತೆಗೆ ಪೂಜೆ ಮಾಡಿ, ಅಂದರೆ ನಲ್ಲಿಗೆ ಪೂಜೆ ಮಾಡಿ ನಾವು ಈ ನೀರನ್ನು ತಗೊಂಡು ನಮ್ಮ ದೇವ್ರ ಮನೆ ಕೋಣೆಯಲ್ಲಿ ಇಟ್ಟು ತಾಮ್ರದ ಬಿಂದಿಗೆ ಅಲ್ಲಿ ದೀಪ ಹಚ್ಚಿ ಪೂಜೆನ ಮಾಡಬೇಕು. ಇಲ್ಲಿಂದ ಪ್ರಾರಂಭ ನಮಗೆ ಹಬ್ಬ. ಇದು ಪೂಜೆ ಮಾಡೋ ತನಕ ಕೂಡ ನಾವು ಮನೆಯಲ್ಲಿ ಅಡುಗೆನ ಮಾಡೋಂಗಿಲ್ಲ. ಇದು ನಮ್ಮ ಮನೆಯ ಪದ್ಧತಿಯಾಗಿರುತ್ತೆ. ಹಾಗೆ ಇಲ್ಲೆಲ್ಲ ಪೂಜೆ ಮಾಡಿ, ಹಾಗೆ ದೇವ್ರ ಮನೆಯಲ್ಲೂ ಕೂಡ ಕಳಸಕ್ಕೆ ಹಾಗೆ ದೇವ್ರ ಫೋಟೋಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ಚಿಕ್ಕದಾಗಿ ಅಲಂಕಾರ ಮಾಡಿದ್ದೀವಿ. ಇದಾದಮೇಲೆ ಬಂದು ನಾವು ಅಡುಗೆಗೆ ಕಸಬೇಕು, ಅಂದರೆ ಅಡುಗೆ ಮನೆಯಲ್ಲಿ ಅಡುಗೆನ ತಯಾರು ಮಾಡಬೇಕು. ಈ ಗೌರಿ ಹಬ್ಬಕ್ಕೆ ಏನಪ್ಪ ವಿಶೇಷ ಅಡುಗೆ ಅಂದರೆ, ನಮ್ಮ ಕಡೆ ಗೌರಿ ಹಬ್ಬಕ್ಕೆ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡುವುದು ಸಂಪ್ರದಾಯ. ಹಾಗೆ ತುಂಬಾ ವಿಶೇಷ, ಈ ಹಬ್ಬಕ್ಕೆ ಮಾತ್ರನೇ ಮಾಡ್ತಾರೆ. ಇದು ಬಿಟ್ಟರೆ ನೆಕ್ಸ್ಟು ಅಮಾವಾಸ್ಯೆಗೆ, ಗೌರಿ ಹಬ್ಬ ಆದ ಅಮಾವಾಸ್ಯೆ ಬರುತ್ತಲ್ಲ, ಆ ಅಮಾವಾಸ್ಯೆಗೆ ಇದೇ ಥರ ಎಡೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಗೌರಿ ಹಬ್ಬಕ್ಕೆ ಇದು ತುಂಬಾ ವಿಶೇಷ ನಮಗೆ, ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನು ಮಾಡೋದು. ನೋಡಿ, ಹಳ್ಳಿ ಕಡೆ ಹೇಗೆ ಮಾಡ್ತಾರೆ, ಹಾಗೆ ಇದು ನಮ್ಮ ತಾತ ಅವ್ರ ಕಾಲದಲ್ಲಿ ಇರುವಂತಹ ಒತ್ತು ಶಾವಿಗೆಯ ಮಿಷಿನು ಅಂತ ಹೇಳ್ಬೋದು. ಅಂದರೆ ಮರದ ಹಲಿಗೆಯಿಂದ ಮಾಡಿದಂಥ ಇದು ಒತ್ತು ಶಾವಿಗೆ ಮಾಡುವಂಥದ್ದು. ಬಟ್ ಈಗ ತುಂಬ ಥರ ಚೇಂಜ್ ಬಂದಿದೆ. ಆದರೆ ನಮ್ಮ ತಾತ ಅವರು ಹೇಗೆ ಮಡಗಿದ್ರು ಅದೇ ರೀತಿ ನಾವು ಕೂಡ ಅದನ್ನು ಜೋಪಾನ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನೇ ಅಷ್ಟು ನೀಟಾಗಿ ಒತ್ತು ಶಾವಿಗೆ ಮಾಡೋಕ್ಕೆ ಮಡಗಿದ್ದೀವಿ. ಗೌರಿ ಹಬ್ಬ ಬಂದಾಗ ಅದನ್ನು ಯೂಸ್ ಮಾಡ್ತೀವಿ, ಅಷ್ಟೇ ಜೋಪಾನ ಇಟ್ಕೊಂಡಿದ್ದೀವಿ. ಈಗ ಎಲ್ಲ ಅಡುಗೆಗಳು ಕೂಡ ರೆಡಿಯಾಗಿವೆ. ಒತ್ತು ಶಾವಿಗೆ ಅಂತ ಅಲ್ಲ, ಇದಕ್ಕೆ ಬೇಳೆ ಸಾಂಬಾರು, ಹಾಗೆ ಬಾಳೆಕಾಯಿ ತಾಳ್ದ ಇವೆಲ್ಲವೂ ಕೂಡ ಸಂಪ್ರದಾಯ ಹಾಗೆ ನಡ್ಕೊಬಂದಿದೆ. ಇದಾದಮೇಲೆ ನೆಕ್ಸ್ಟು ಪೂಜೆ ಮಾಡ್ಕೋಬೇಕು. ಬಾವಿ ಕಟ್ಟೆಗೆ ಹೋಗಿ 5 ಕಾಯಿಗಳನ್ನು ಒಡ್ಕೊಂಡು ಬರುವಂಥ ಪದ್ಧತಿ ಇದೆ. ಈಗ ಮೊದಲಿಗೆ ಅಲ್ಲಿಗೆ ಪೂಜೆ ಮಾಡಿಕೊಂಡು, ಅಲ್ಲಿಂದ ಪೂಜೆ ಮಾಡ್ಕೊಂಡು ಬಂದಮೇಲೆ ನಾವು ಎಡೆನ ಇಟ್ಟು ತದನಂತರ ಊಟ ಮಾಡೋ ಪದ್ಧತಿ ನಮ್ಮ ಮನೆಯಲ್ಲಿರುವಂಥದ್ದು.
ಈಗ ನನ್ನ ಮಗಳು ಮತ್ತು ಅವರ ಅಪ್ಪಾಜಿ ಇಬ್ಬರು ಕೂಡ ಪೂಜೆನ ಮಾಡ್ಕೊಬರಕ್ಕೆ ಹೋಗಿದ್ದಾರೆ. ಅವರು ಪೂಜೆ ಮಾಡ್ತಾರೆ, ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾಳೆ. ಹಾಗೆ ನಿಮ್ಮೂರಲ್ಲಿ ಹಾಗೆ ನಿಮ್ಮ ಮನೆಯಲ್ಲಿ ಹೇಗೆ ಆಚರಿಸ್ತಾರೆ, ಹಾಗೆ ಇದಕ್ಕೆ ಏನು ವಿಶೇಷ ಅಡುಗೆ ಇರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾವು ತಿಳ್ಕೊಂಡಾಗುತ್ತೆ. ಅವಳು ಕೂಡ ಪೂಜೆ ಮಾಡ್ಕೋತಾ ಇದ್ದಾಳೆ. ಈಗ ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಕಾಯಿ ಎಲ್ಲನೂ ತಂದು ಮನೇಲಿ ಇಡ್ತಾರೆ. ಮನೇಲಿ ಇಟ್ಟಾದ್ಮೇಲೆ ಅಲ್ಲಿಂದ ಬಂದ ನಂತರ ನಾವು ಎಡೆನ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಈಗ ನಮ್ಮಲ್ಲಿ ಪಿತೃಪಕ್ಷಕ್ಕೆ ಅಂದರೆ ಎಡೆ ಇಡುವ ಪದ್ಧತಿ ಇಲ್ಲ. ಗೌರಿ ಹಬ್ಬಕ್ಕೇ ಸತ್ತವರಿಗೆ ಎಡೆ ಇಡುವ ಪದ್ಧತಿ ಇದೆ. ಅಂದರೆ ನಮ್ಮ ಹಿರಿಯರು ತೀರೋಗಿರ್ತಾರಲ್ಲ, ಅವ್ರಿಗೆ ನಮ್ಮ ಗೌರಿ ಹಬ್ಬಕ್ಕೇ ನಾವು ಎಡೆ ಇಡುವ ಪದ್ಧತಿ ನಮ್ಮಲ್ಲಿದೆ. ಅವ್ರಿಗೆಲ್ಲ ಎಡೆ ಇಟ್ಟು ಅಂದರೆ ಸೀರೆ, ಅರಿಶಿನ ಕುಂಕುಮ, ಬಳೆ ಎಲ್ಲನೂ ಕೂಡ ಒಡವೆಗಳೆಲ್ಲ ಮಡಗಿ ಪೂಜೆ ಮಾಡೋದು. ನಮ್ಮ ಮನೆಯಲ್ಲಿ ಜಾಗ ಇಲ್ಲದ ಕಾರಣ ದೇವ್ರ ಮನೆಗೆ ಒಂದು ಹಲಿಗೆನ ಇಟ್ಟು ಅಲ್ಲಿ ನಾವು ಕಳಸನ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದು ಚಿಕ್ಕದಾಗಿ ಅಲಂಕಾರ ಮಾಡಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ನಮ್ಮ ಮನೇನ ಹೇಗೆ ರೆಡಿ ಮಾಡಿದ್ದೀವಿ ಅಂತ ಒಂದು ಚಿಕ್ಕ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮೂರಿನ ಪದ್ಧತಿ ಇದಾಗಿರುತ್ತೆ, ನಮ್ಮ ಮನೆಯ ಪದ್ಧತಿ ಇದಾಗಿರುತ್ತೆ. ಹಾಗೆಯೇ ಈ ಫೋಟೋದಲ್ಲಿರೋದು ನಮ್ಮ ತಾತ ಮತ್ತು ನಮ್ಮ ಅಜ್ಜಿ. ಅವರು ನಮ್ಮ ತಾತನ ತಂಗಿ. ಅವರು ಕೂಡ ನಾವು ಇಲ್ಲೇ ಎಡೆ ಇಡ್ತೀವಿ. ಯಾಕಂದರೆ ಅವರು ಮದುವೆ ಆಗಿರಲಿಲ್ಲ, ಅದೇ ಕಾರಣದಿಂದ ನಾವು ಇಲ್ಲೇ ಅವ್ರಿಗೆ ಎಡೆನೇ ಇಡ್ತೀವಿ. ಅವ್ರಿಗೆ ಸ್ಯಾರಿ ಎಲ್ಲನೂ ಕೂಡ ಎಡೆ ಮಡಗಿದ್ದೀವಿ. ಇದಾದಮೇಲೆ ನೆಕ್ಸ್ಟು ನಮ್ಮ ಅತ್ತೆಯವರಿಗೆ ಎಡೆ ಇಡಬೇಕು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ನಮ್ಮ ಅತ್ತೆ ರೀಸೆಂಟಾಗಿ ತೀರೋಗಿದ್ದಾರೆ. ಅವರು ಕೂಡ ಎಡೆ ಇಕ್ಕಬೇಕು ಅಂದ್ಬಿಟ್ಟು ಅವ್ರಿಗೆ ನಾವು ಈ ಕಡೆ ಮನೆಯಲ್ಲಿ ಅಂದರೆ ನಾವು ಅವ್ರ ಫೋಟೋ ಎಲ್ಲಿಟ್ಟಿದ್ದೀವಿ ಅಲ್ಲಿ ಅವ್ರಿಗೆ ಎಡೆನ ಇಟ್ಟಿದ್ದೀವಿ. ಅವರು ಕೂಡ ಸ್ಯಾರಿ, ಬಳೆ, ಹೂವು, ಅರಿಶಿನ ಕುಂಕುಮ ಎಲ್ಲ ಅಡಿಕೆ ಎಲ್ಲನೂ ಕೂಡ ಇಟ್ಟಿದ್ದೀವಿ. ಈಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ಒಂದು 10ರಿಂದ 15 ನಿಮಿಷ ಅಂದರೆ ಒಂದು ಕಾಲು ಗಂಟೆ ಟೈಮು ಹೊರಗಡೆ ಇಡಬೇಕು. ಯಾಕಂದರೆ ಆ ಸಮಯದಲ್ಲಿ ಅವ್ರು ಬಂದು ತಿನ್ಕೋ ಹೋಗ್ತಾರೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಒಂದು 5-10 ನಿಮಿಷ ಇದ್ದು ತದನಂತರ ನಾವು ಹೊರಗಡೆ ಹೋಗ್ತೀವಿ. ನನ್ನ ಮಗಳು ಕೂಡ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ಲು, ಅವಳು ಮಾಡಿದ್ಲು. ಹಾಗೆ ಲಾಸ್ಟಲ್ಲಿ ನಾವು ಈ ಥರ ಕರ್ಪೂರನ ಹಚ್ಚಿ ಸ್ವಲ್ಪ ಬಾಗಿಲನ್ನು ಅರ್ಧ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಬಂದು ನಿಂತಿರ್ತೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಹಾಯ ಆಗುತ್ತೆ. Thank you so much. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.